ಫೈವ್ ಒನ್ ಫೈವ್ ಭೂಸೇನಾ ಕಾರ್ಯಾಗಾರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ನೇಮಕಾತಿಯಲ್ಲಿ ಸ್ಥಳೀಯರ ಕಡೆಗಣನೆ. ಕೇಂದ್ರ ಸರ್ಕಾರದ ಉದ್ಯೋಗ ನೇಮಕಾತಿಗಳಲ್ಲಿ ಸ್ಥಳೀಯರ ಕಡೆಗಣನೆ ನಿರಂತರವಾಗಿ ನಡೆದು ಬಂದಿದೆ. ಅಂತಹ ಸಂದರ್ಭಗಳಲ್ಲಿ ಕನ್ನಡಪರ ಹೋರಾಟಗಾರರ ಪ್ರಯತ್ನದ ಫಲವಾಗಿ ಕನ್ನಡಿಗರಿಗೆ ಉದ್ಯೋಗಗಳು ಲಭಿಸಿವೆ. ಜೊತೆಗೆ ರಾಜ್ಯ ಸರ್ಕಾರದಿಂದ, ರಾಜ್ಯದ ಸಂಸದರಿಂದ ಮತ್ತು ರಾಜ್ಯವನ್ನು ಪ್ರತಿನಿಧಿಸುವ ಕೇಂದ್ರ ಸಚಿವರಿಂದಲೂ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಬೇಕೆಂದು, ಈ ಮೂಲಕ ಕನ್ನಡಿಗರಿಗೆ ಆಗುತ್ತಿರುವ ನಿರಂತರ ಅನ್ಯಾಯವನ್ನು ನಿಲ್ಲಿಸಲು ಶ್ರಮಿಸಬೇಕೆ. ಶ್ರಾದೆ ಪಾರ್ಶ್ವನಾಥ ಅಧ್ಯಕ್ಷರು, ಕನ್ನಡ ಶ್ರೀಸಾಮಾನ್ಯ ಕೂಟ, ವೀರಕಪುತ್ರ ಶ್ರೀನಿವಾಸ ಅಧ್ಯಕ್ಷರು, ಅಖಿಲ ಕರ್ನಾಟಕ ವಿಷ್ಣು ಸೇವಾ ಸಮಿತಿ, ಹರ್ಷ ಲಕ್ಷ್ಮಣ್ ಅಧ್ಯಕ್ಷರು, ಕರ್ನಾಟಕ ವಿದ್ಯಾರ್ಥಿ ಕೂಟ. ಇವರು ಈ ಕುರಿತು ಪ್ರಾಧಿಕಾರದ ಅಧ್ಯಕ್ಷರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು.
ಬೇಸ್ ವರ್ಕ್ಶಾಪ್ ವತಿಯಿಂದ ತಮಗೊಂದು ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ದಾರೆ. ಆ, ಮತ್ತೆ ಕಾರ್ಯಾಗಾರದಲ್ಲಿ ನೇಮಕಾತಿ ಸಂಬಂಧದಲ್ಲಿ ಕನ್ನಡಿಗರಿಗೆ ಪ್ರಯಾರಿಟಿ ಕೊಡಬೇಕು ಅಂತ ಆ, ಇವರು ಕೊಟ್ಟಿದ್ದು ಮೆಮೊರಾಂಡಮ್ ಮತ್ತೆ ತಮ್ಮ ಅಭಿಪ್ರಾಯ ಇದಕ್ಕೆ ಸಂಬಂಧದಲ್ಲಿ.
ಆ, ಭಾರತ ಸರ್ಕಾರದ ರಕ್ಷಣಾ ಇಲಾಖೆಯ ಏಕೈಕ ಕನ್ನಡಪರ ಸಂಘಟನೆ ಆ, ಭೂಸೇನಾ ಕಾರ್ಯಾಗಾರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಯವರು ಒಂದು ಕನ್ನಡಕ್ಕೆ ಸಂಬಂಧಪಟ್ಟ ಬಹಳ ಮುಖ್ಯ ವಿಷಯವನ್ನ ಕೈಗೆತ್ತಿಕೊಂಡಿದ್ದಾರೆ. ಅದು ಯಾವುದು ಅಂತಂದ್ರೆ ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದ ನೇಮಕಾತಿಯಲ್ಲಿ ಸ್ಥಳೀಯರ ಕಡೆಗಣನೆ ಕುರಿತು. ಇದು ಆಗಬಾರದು ಅಂತ ಹೇಳುವುದು ನಮಗೆ ಸ್ಪಷ್ಟ ನಮ್ಮ ನಿಲುವು. ಮತ್ತು ಯಾವುದೇ ನೇಮಕಾತಿಯಲ್ಲಿ ಸ್ಥಳೀಯರಿಗೆ ಸಾಕಷ್ಟು ಆದ್ಯತೆ, ಅವಕಾಶ ಇರಬೇಕು ಎಂಬುದನ್ನ ಕರ್ನಾಟಕದ ಎಲ್ಲರೂ ಕೂಡ ಒಪ್ಪಿಕೊಳ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಯಾವುದಾದ್ರೂ ಒಂದು ಆರ್ಗನೈಸೇಷನ್ ಅಥವಾ ಈ ತರದ ಒಂದು ರಕ್ಷಣಾ ಇಲಾಖೆ ಸ್ಥಳೀಯರಿಗೆ ಕೆಲಸ ಕೊಡದ ಹಾಗೆ ಮತ್ತು ಸ್ಥಳೀಯರಿಗೆ ಈ ಮಾಹಿತಿಯೇ ದೊರಕದ ಹಾಗೆ ಜಾಹೀರಾತುಗಳನ್ನು ಕೂಡ ನೀಡದೆ ಬೇರೆ ಭಾಷೆಗಳಲ್ಲಿ ಆ, ಜಾಹೀರಾತುಗಳನ್ನ ನೀಡಿ ಸ್ಥಳೀಯರ ಗಮನಕ್ಕೆ ವಿಷಯವೇ ಬಾರದ ಹಾಗೆ ಮಾಡುವುದಿದೆಯಲ್ಲ, ಇದು ತಪ್ಪು. ಇದನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬಹಳ ಗಂಭೀರವಾಗಿ ಸ್ವೀಕರಿಸ್ತದೆ. ರಕ್ಷಣಾ ಇಲಾಖೆಯ ಸಚಿವರ ಜೊತೆಗೆ ಕರ್ನಾಟಕ ಸರ್ಕಾರದ ಸಂಬಂಧಿತ ಸಚಿವರಿಗೆ ಕೂಡ ನಾವು ಇದನ್ನು ಪತ್ರ ಬರೀತೇವೆ ಮತ್ತು ಇದನ್ನು ಪ್ರತಿಭಟಿಸ್ತೇವೆ. ಇದು ಒಂದು ಒಂದು ನೇರವಾದ ವಿಷಯ ಇದು. ಇದರ ಜೊತೆಗೆ ತಳಕ ಹಾಕಿಕೊಂಡಿರೋದು ಏನು ಅಂತಂದ್ರೆ, ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಸ್ಥಳೀಯರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಗ್ರೂಪ್ ಸಿ ಮತ್ತು ಡಿ ಅಲ್ಲಿ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಅಂತ ಇದ್ರೂ ಕೂಡ ನೇಮಕಾತಿಗಳು ಆಗ್ತಾ ಇಲ್ಲ. ಆದ್ದರಿಂದ ಪ್ರಾಧಿಕಾರ ಮತ್ತು ಕನ್ನಡಪರ ಸಂಘಟನೆಗಳು, ಚಿಂತಕರು, ಸರ್ಕಾರ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳು ಎಲ್ಲರೂ ಸೇರಿ ಕಂಪನಿಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ಸಿಗುವ ಹಾಗೆ ಒಂದು ಕಾನೂನನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟ ಆದೇಶವನ್ನು ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರವು ಕೊಡಬೇಕು. ಅದು ಮುಂದಿನ ಹೆಜ್ಜೆ. ಆದ್ದರಿಂದ ಈ ಕೆಲಸವನ್ನು ನಾವು ತಕ್ಷಣ ಮಾಡ್ತೇವೆ. ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಗ್ರೂಪ್ ಸಿ ಮತ್ತು ಡಿ ಯಲ್ಲಿ ಮತ್ತು ಇತರ ಹುದ್ದೆಗಳಲ್ಲಿ ಕೂಡ ಕನ್ನಡಿಗರಿಗೆ ಸಾಕಷ್ಟು ಅವಕಾಶ ಸಿಗುವ ಹಾಗೆ, ಅಥವಾ ವಿಸ್ತಾರವಾದ ಚೌಕಟ್ಟಲ್ಲಿ ಹೇಳಬೇಕಾದ್ರೆ ಸ್ಥಳೀಯರಿಗೆ ಅವಕಾಶ ಸಿಗುವ ಹಾಗೆ ಮಾಡುವ ಕೆಲಸವನ್ನ ನಾವು ಕೈಗೆತ್ತಿಕೊಳ್ತೇವೆ. ಮತ್ತು ಮೊನ್ನೆ ನಾವು ದೆಹಲಿ ನಿಯೋಗಕ್ಕೆ ಹೋದಾಗ ಈ ವಿಷಯದ ಕುರಿತು ಸನ್ಮಾನ್ಯ ಸಚಿವರಾದ ಕುಮಾರಸ್ವಾಮಿ ಅವರು, ದೇವೇಗೌಡರು, ಪ್ರಹ್ಲಾದ್ ಜೋಶಿ ಅವರು, ಧರ್ಮೇಂದ್ರ ಪ್ರಧಾನ್, ಇಷ್ಟು ಜನಕ್ಕೆ ನಾವು, ಆಮೇಲೆ ಗಜೇಂದ್ರ ಸಿಂಗ್ ಶೇಖಾವತ್, ಇಷ್ಟು ಜನಕ್ಕೆ ಕೂಡ ನಾವು ಹೇಳಿದ್ದೇವೆ, ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಆದ್ರೆ ಇದನ್ನ ಜನಸಂಘಟನೆಯ ಮೂಲಕ ಆಗಾಗ ಒತ್ತಡ ಹಾಕುವುದರ ಮೂಲಕ ಈ ಕೆಲಸ ಆಗುವ ಹಾಗೆ ನೋಡಿಕೊಳ್ಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ.
ಅಥಾರಿಟಿಗೆ ಇದು ಮೆಮೊರಂಡಮ್ ಅಂತೂ ಇದೆ, ಆದ್ರೆ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ವತಿಯಿಂದ ಏನಾದರೂ
ನೋಡಿ, ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿಗೆ ನಾವು ಪತ್ರ ತಕ್ಷಣ ಬರೀತೇವೆ. ಇದು ನಾಳೆ ಅಷ್ಟೊತ್ತಿಗೆ ಸಂಬಂಧಪಟ್ಟವರಿಗೆ ತಲುಪ್ತದೆ. ಪತ್ರದ ಪ್ರತಿಯನ್ನು ನಿಮಗೂ ಕಳಿಸಿಕೊಡ್ತೇವೆ. ಕನ್ನಡ ಪ್ರಾಧಿಕಾರದ ನಿಯಮದ ಪ್ರಕಾರ ನಮಗೆ ಅಷ್ಟು ಹಕ್ಕು ಇದೆ, ಆದ್ರೆ ಇದು ಆಗುವ ಹಾಗೆ ಮಾಡುವ ಆ ಅಧಿಕಾರ ಇಲ್ಲ ನಮಗೆ. ಅಥವಾ ಇದನ್ನು ನಮ್ಮ ಪತ್ರಕ್ಕೆ ಅವರು ಗೌರವ ಕೊಡ್ಲಿಲ್ಲ, ಸ್ಥಳೀಯರ ನೇಮಕಾತಿ ಮಾಡ್ಲಿಲ್ಲ, ಆಗ ನೀವು ಏನು ಮಾಡ್ತೀರಿ ಅಂತ ಕೇಳಿದ್ರೆ ನಮ್ಮ ಹತ್ರ ಉತ್ತರ ಇಲ್ಲ. ನಮಗೆ ಶಿಕ್ಷಿಸುವ ಅಧಿಕಾರವನ್ನ ಕೊಟ್ಟಿಲ್ಲ ಸರ್ಕಾರ. ಆದ್ರೆ ಅವರನ್ನು ಎಚ್ಚರಿಸುವ ಮತ್ತು ತಪ್ಪು ಮಾಡಿದರೆ ಎಂಬುದನ್ನು ಸಂಬಂಧಿಸುವ ಗಮನಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕವನ್ನು ಪ್ರತಿನಿಧಿಸುವ ಎಲ್ಲ ಲೋಕಸಭಾ ಸದಸ್ಯರು, ಇವರೆಲ್ಲರ ಗಮನಕ್ಕೆ ಕೂಡ ತರುವ ಜವಾಬ್ದಾರಿ ನಮ್ಮದು. ಅದನ್ನು ನಾವು ಮಾಡ್ತೇವೆ.
ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಲ್ಲಿನ ಆ ಇಲಾಖೆಯಲ್ಲಿ ನಡೀತಿರುವಂತಹ ನೇಮಕಾತಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು ಅನ್ನುವಂತಹದ್ದು ಈ ಸಂಸ್ಥೆಯ ಅಹವಾಲು. ಆದರೆ ಇದು ಬರೀ ಸಂಸ್ಥೆಯದಲ್ಲ, ಸಮಸ್ತ ಕನ್ನಡಿಗರ ಅಹವಾಲು ಕೂಡ. ನಾವು ಶತಮಾನಗಳಿಂದಲೂ ಕೂಡ ಇದನ್ನ ಸ್ಥಳೀಯರಿಗೆ ಉದ್ಯೋಗ ಅನ್ನುವಂಥ ವಿಷಯವಾಗಿ ಹೋರಾಟಗಳು ಈ ಮಣ್ಣಲ್ಲಿ ಅನೇಕ ದಾಖಲಾಗಿದ್ದಾವೆ. ಅದರ ಮುಂದುವರೆದ ಭಾಗವಾಗಿ ಇನ್ನೊಂದು ಹೋರಾಟ ಇವತ್ತು ದಾಖಲಾಗಿದೆ. ಅಭಿವೃದ್ಧಿ ಪ್ರಾಧಿಕಾರ ಕೂಡ ಸ್ಪಂದಿಸಿದೆ. ಕನ್ನಡದ ಮಕ್ಕಳು ಇಲ್ಲಿ ಈ ಭಾಗದಲ್ಲಿರುವಂತಹ ಎಲ್ಲ ನೇಮಕಾತಿಗಳು ಏನೇ ಆದರೂ ಕೂಡ ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಅದರಲ್ಲಿ ಸಿಂಹಪಾಲನ್ನ ಪಡ್ಕೋಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ. ಆ ಹಿನ್ನೆಲೆಯಲ್ಲಿ ಈ ಮನವಿಯನ್ನ ಕೊಟ್ಟಿದ್ದೇವೆ.
ಮೆಮೊರಂಡಮ್ ಜೊತೆಗೆ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಿಗೆ ಮಾತಾಡಿದ್ದೀರಾ, ಭೇಟಿ ಮಾಡಿದ್ದೀರಾ, ಏನ್ ಮನವಿ ಇದೆ ಇದು?
ಇದು ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದಲ್ಲಿ ಸಿ ಮತ್ತು ಡಿ ದರ್ಜೆ ನೌಕರರ ಒಂದು ನೇಮಕಾತಿಗಾಗಿ ಪ್ರಕ್ರಿಯೆ ನಡೀತಾ ಇದೆ.
ಆ ಪ್ರಕ್ರಿಯೆಯನ್ನ ಇವರು ಸ್ಥಳೀಯ ಯಾವುದೇ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಕೊಡದಲ್ಲೇನೆ ಕರ್ನಾಟಕದ ಯಾವುದೇ ಪತ್ರಿಕೆನಲ್ಲೂ ಸಹ ಇದು ಬಂದಿಲ್ಲ. ಆದ್ರೆ ಪೂನಾದಲ್ಲಿರುವಂತಹ ಪತ್ರಿಕೆನಲ್ಲಿ ಬಂದಿದೆ, ಬೇರೆ ಬೇರೆ ಕಡೆ ಪತ್ರಿಕೆನಲ್ಲಿ ಬಂದಿದೆ. ಆದ್ರೆ ನಮ್ಮ ಕರ್ನಾಟಕದ ಕನ್ನಡದ ಜನರಿಗೆ ಉದ್ಯೋಗ ಸಿಗುವಂತೆ ಇವರು ಪ್ರಚಾರವನ್ನು ಕೊಟ್ಟಿಲ್ಲ. ಆ ವಿಷಯವನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ನಾವು ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಯ ಒಂದು ಆ ಆಶಯದ ಮೇರೆಗೆ ನಾವು ಕನ್ನಡ ಶ್ರೀಸಾಮಾನ್ಯರ ಕೂಟ, ಕರ್ನಾಟಕ ವಿದ್ಯಾರ್ಥಿ ಕೂಟ ಮತ್ತು ವಿಷ್ಣು ಸೇನಾ ಸಮಿತಿಯ ಪರವಾಗಿ ಮತ್ತೆ ಬೇರೆ ಬೇರೆ ಕನ್ನಡ ಸಂಘಟನೆಗಳ ಪ್ರತಿನಿಧಿಗಳಾಗಿ ನಾವು ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಕೊಟ್ವಿ. ಅದಕ್ಕೆ ಅವರು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಇದು ಅಕ್ಷಮ್ಯ ಅಪರಾಧ, ಸ್ಥಳೀಯರಿಗೆ ಆ, ಉದ್ಯೋಗವನ್ನ ಕೊಡಬೇಕು, ಅದಕ್ಕೆ ಒಂದು ರಾಷ್ಟ್ರೀಯ ನೀತಿ ಆಗಬೇಕು, ಅದಕ್ಕೆ ನಮ್ಮ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಮೂಲ ಮುಖ್ಯವಾಗಿ ನಾವು ಈಗ ಒಂದು ಪತ್ರವನ್ನ ಕೇಂದ್ರದ ಸಚಿವರಿಗೆ ಈ ನಿಟ್ಟಿನಲ್ಲಿ ನಾವು ಬರಿತೀವಿ. ಅದರ ಜೊತೆಗೆ ತಕ್ಷಣವೇ ಸ್ಥಳೀಯ ಪತ್ರಿಕೆಗಳಲ್ಲಿ ಈ ವಿಚಾರವನ್ನ ಜಾಹೀರಾತು ನೀಡಬೇಕು ಅಂತ ಹೇಳಿ ಆಡಳಿತ ಆ, ಮಂಡಳಿಯವ್ರಿಗೂ ಸಹ ನಾವು ಪತ್ರವನ್ನ ಬರಿತೀವಿ ಅಂತ ಹೇಳಿ ಬಹಳ ಆ, ಸೌಜನ್ಯಯುತವಾಗಿ ನಮ್ಮ ಆ, ಇದಕ್ಕೆ ಸ್ಪಂದಿಸಿದ್ದಾರೆ. ಅವರಿಗೆ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ನಾವು ಧನ್ಯವಾದಗಳನ್ನ ನಮ್ಮ ಕನ್ನಡ ಸಂಘಟನೆಗಳ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೀವಿ.
ಈ ಸಂಬಂಧದಲ್ಲಿ ಆ, ಪ್ರಾಧಿಕಾರದ ಅಧ್ಯಕ್ಷರ ರಿಯಾಕ್ಷನ್ ಏನಿತ್ತು?
ಪ್ರಾಧಿ-
ಅವರ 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 ವತಿಯಿಂದ ಏನು ಅವರು ಆಕ್ಷನ್ ತಗೊಳ್ತಿದ್ದ ತಗೊಳ್ಬೇಕು ತಗೋತೀವಿ ಅಂತ ಹೇಳಿದ್ರು?
ಪ್ರಾಧಿಕಾರದ ಅಧ್ಯಕ್ಷರು ಇದಕ್ಕೆ ಬಹಳ ಪೂರಕವಾಗಿದ್ದಾರೆ. ಅವರ ಪ್ರತಿಕ್ರಿಯೆ, ಅವರ ಉದ್ದೇಶ ಕೂಡ ಕರ್ನಾಟಕದಲ್ಲಿ ಇರುವಂತಹ ಸ್ಥಳೀಯರಿಗೆ ಉದ್ಯೋಗ ಸಿಗಬೇಕು, ಅದಕ್ಕೆ ಒಂದು ಇಡೀ ರಾಷ್ಟ್ರದಲ್ಲಿ ಒಂದು ಸ್ಥಳೀಯರಿಗೆ ಉದ್ಯೋಗ ಒಂದು ರಾಷ್ಟ್ರೀಯ ನೀತಿ ಆಗಬೇಕು ಅನ್ನುವಂತಹ ಒಂದು ಆ, ಪ್ರಯತ್ನದ ಫಲವಾಗಿ ಮೊನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಾವು ನಿಯೋಗದಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೇವೆ. ಈಗ ಮುಖ್ಯವಾಗಿ ನಾವು ಈ ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದಲ್ಲಿ ಏನು ನೇಮಕಾತಿ ನಡೀತಾ ಇದೆ, ಈ ವಿಚಾರವಾಗಿ ನಾವು ಆ, ನಾವು ರಕ್ಷಣಾ ಸಚಿವರಿಗೆ ಒಂದು ಪತ್ರವನ್ನು ಬರಿತೀವಿ. ಮತ್ತೆ ನಮ್ಮ ಆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೂ ಸಹ ಈ ವಿಷಯವನ್ನ ಗಮನಕ್ಕೆ ತಂದು ಆ, ಮತ್ತೆ ಈ ಬ್ರಿಗೇಡಿಯರ್ಗೂ ಕೂಡ ನಾವು ಈ ಸಂಬಂಧವಾಗಿ ಸ್ಥಳೀಯ ಆ, ಪತ್ರಿಕೆಗಳಲ್ಲಿ ನೀವು ಜಾಹೀರಾತನ್ನ ಕೊಡಿ ಅಂತೇಳಿ, ನೀವು ಪತ್ರವನ್ನು ಬರೀರಿ ಅಂತೇಳಿ ನಾವು ಆಗ್ರಹ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ.
ಫೈವ್ ಆರ್ಮಿ ಬೇಸ್ಡ್ ವರ್ಕ್ಶಾಪ್ ಇದರಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂಗೆ, ಸಿ ಮತ್ತು ಡಿ ಗುಂಪಿನ ನೇಮಕಾತಿಗೆ ಸಂಬಂಧಪಟ್ಟಂಗೆ ಸ್ಥಳೀಯವಾಗಿ ಪತ್ರಿಕೆಗಳಲ್ಲಿ ಯಾವುದೇ ಪ್ರಕಟಣೆಗಳು ಹೊರಬಂದಿಲ್ಲ. ಇದನ್ನ ನಾವು ಕನ್ನಡಪರ ಸಂಘಟನೆಗಳೆಲ್ಲ ಕೂಡಿ ಒಗ್- ಒಗ್ಗೂಡಿ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದು ಮನವಿ ಪತ್ರ ನಾವು ಸಲ್ಲಿಸಿದ್ದೀವಿ. We protest this act and we condemn that particular rule. We are asking the concerned department to issue the notification in all the local newspapers so that the local Kannadigas should get benefit. The first preference has to be given for localites. one hundred percent job should be provided for the C and D group employees of local Kannadigas who have the desirable requisite qualification and the skills which is essential for that particular job. If it is not there, then they can prefer for the another states. And the current notification has been issued
To all other newspapers in the other states, not in the local Kar- Karnataka newspapers. We condemn this acts actually, and we urge all the concerned necessary departments to take immediate action and to issue the notification in the local newspapers. So on this behalf, the, all the groups of Karnataka, Karnataka organizations, we have given the memorandum for the President Kannada Abhivruddhi Pradhikara to take immediate action in this particular regard. And we also urge all the Kannada M Ps and as well as the ministers who are functioning in the central government as well as the state government to come to the support and to make sure that the local Kannadigas will get the work in C and D group of five hundred fifteen army based workshop. So we request all the Kannadigas and the, all, all other organization to support this particular cause so that it benefits all Kannadigas everywhere. Thank you.
Your good name, sir?
My name is Harsha from Karnataka Vidyarthi Koota organization.
Thank you, sir.
ये क्या five one five का एक आ, काम के लिए जाहिरात दिया है ना, वो ठीक नहीं है। अदर स्टेट में महाराष्ट्र और नॉर्थ साइड में और पश्चिमा वहाँ का पेपर में आ चुका है। कर्नाटक का एक ही पेपर में ये जाहिरात आया नहीं है। क्यों क्यों ये डिस्क्रिमिनेशन कर रहा है? ये क्यों करता है? ये अभिवृद्धि प्राधिकार को हम लोग जाके लेटर दिया है, वो लोग एक्शन लेने के लिए हम लोगों को मदद करने के लिए कहा है। ये तो ठीक बात है, मतलब सेंट्रल गवर्नमेंट ऐसा वो डबल गेम नहीं करना चाहिए। ये ऐसा करने से लोग कर्नाटका लोग को बहुत परेशान होता है। लोगों को जॉब नहीं मिले तो कैसा जीवन कर सकता है? लोग देखना पड़ेगा। ये तो class four D C and D class class category है, इसमें इसी का लोगों को काम नहीं दिए तो वो लोग क्या भीख मांगने को रास्ता पर आके भीख मांगना क्या? क्या तुम लोग क्यों एडमिनिस्ट्रेशन करते हैं? आप करने को किसके लिए आपको वोट डाल के ऊपर बेचा है, बैठा हुआ है? काम नहीं करना पड़ेगा। सेंट्रल गवर्नमेंट को अक्ल अक्ल है, अक्ल को यूज करना पड़ेगा। अपना का अपना कर्नाटका का उद्योग को यहाँ का लोग को काम नहीं दिए तो, यहाँ का लोग को प्रचार नहीं किए तो, दूसरों का स्टेट में किए तो क्या फायदा है? क्या कर रहे हैं वो लोग? काम का ये, ये, ये इज्जत का काम करता है क्या? लोगों का बेशरत ये करता है क्या? ये लोग करता है, बहुत अक्ल का काम नहीं है ये। हम कंडम करता है, वकील हूँ, हम लोगों को जानता है परेशान कैसा होता है क्लास सी और डी को। वो लोगों को काम ही नहीं है पढ़ने के लिए, पढ़ने के बाद में भी काम नहीं मिला तो उसका घर कैसा चला सकता है? ये तो बहुत तकलीफ का बात है। इसलिए हम सेंट्रल गवर्नमेंट को और प्राधिकार को हम लोग लिख, लिखा हुआ है, वो लोग जरूर का एक्शन लेता है। इसके बारे में हम लोगों को बोलता है ये आ, सभी बक- या क्या बोलना पड़ेगा, ये सी डी ग्रुप का लोगों के बारे के बोलता है, क्या बोल रही हूँ, काम कर्नाटका लोगों को पहले देना, उसके बाद में दूसरा स्टेट को देना पड़ेगा। ये है, ये हमारा ये बात है। धन्यवाद। मेरा नाम है बीजेजी सत्यश्री।